ಕೊಡಿ, ಲೆಟರ್ ಕೊಡಿ, ಕೊಡಿ.
ಪೇಪರ್ ತೋರಿಸಿ.
ತೋರಿಸಿ ನಂಗೆ. ಇಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತ ಕೊಡಿ. ನೀವು ಮಾತಾಡಬಾರ್ದು ನಮ್ಗೆ, ಕೈಯಲ್ಲಿ ರೆಕಾರ್ಡ್ ಇರ್ಬೇಕು. ಸುಮ್ ಸುಮ್ನೆ ನಂಗೆ ದುಡ್ಡು ಕೊಡಲ್ಲಪ್ಪ ನಾನು. ಇಲ್ಲ, ಅದಲ್ಲ ಇದು. ಕನ್ನಡದ ಅನ್ನ ತಿಂದಲ್ವ ನೀವು? ಕನ್ನಡದ ಅನ್ನ ತಿಂದರೆ, ಹಿಂದಿ ಅನ್ನ ತಿಂದರೆ ನೀವು?
ಹಿಂದಿ ಮತ್ತು ಇಂಗ್ಲಿಷ್.
ಯಾ ಇಂಗ್ಲೀಷ್ ಬ್ರಿಟಿಷ್ ಅನ್ನ ತಿಂದರೆ? ಯಾರು ಏನು ತಿಂದರೆ? ಹಾ, ಏನು ಮಹೇಶ್ ಅವರೇ, ಬ್ರಿಟಿಷ್ ಬೆಳೆದ ತಿಂದರೆ, ಕನ್ನಡಿಗರು ಬೆಳೆದ ತಿಂದರೆ? ನಡ್ರಿ ತಮಿಳ್ನಾಡಿಗೆ ಹೋಗೋಣ. ಈ ಬಾರ್ಡರ್ ದಾಟಿ ಅಲ್ಲಿ ತಮಿಳ್ನಾಡಲ್ಲಿ ತಮಿಳಲ್ಲಿ ಇಲ್ವಾ? ಹಾ, ಫಸ್ಟ್ ನಿಮ್ಗೆ ಇದೆಯೇ? ನೀವು ಅನ್ನ ತಿನ್ನಲ್ಲ ಅನ್ಬಿಡಿ. ಬ್ರಿಟಿಷ್ನವರು ನಾವು ತಿನ್ನೋದು ನೀವು ಒಪ್ಕೋತೀವಿ ನಾವು. ಮೊದಲು ನಿಮಗೆ ಮಾನ ಮರ್ಯಾದೆ ಬೇಕು ಈ ನೆಲದ ಮೇಲೆ. ಫಸ್ಟು ಮಾನ ಮರ್ಯಾದೆ ಇರಬೇಕು. ಈ ನೆಲದಲ್ಲಿ ಅನ್ನ ಉಣ್ತೀವಿ ನಾವು, ಈ ನೆಲದ ನೀರು ಕುಡಿತೀವಿ. ನಿಮಗಿರ್ಬೇಕು ಜ್ಞಾನ, ಕರ್ನಾಟಕ ಸರ್ಕಾರಕ್ಕೆ ಇರಬೇಕು. ನಿಮ್ಗಳಿಗೆಲ್ಲ ದುಡ್ಡು ಕೊಡ್ತೀವಲ್ಲ, ಸಂಬಳ ಕೊಡ್ತೀವಲ್ಲ ನಾವು, ನಿಮಗಿರ್ಬೇಕು ಜ್ಞಾನ. ತಗೋಬೇಕು ಮೆಟ್ಟ ನಾವು ನಾವೆಲ್ಲ ನಿಮ್ಮಂತವ್ರ್ಗ. ಹುಡುಗಾಟ ಇದು ತಮಿಳ, ಇದು ಹಿಂದಿಲ್ವ ಅಲ್ಲಿ ತಮಿಳ್ನಾಡಲ್ಲಿ ತಮಿಳು ಹಾಕಿ, ಕನ್ನಡದಲ್ಲಿ ಕನ್ನಡ ಹಾಕಿ. ಭಾಷೆ ಗೌರವ ಇಲ್ವಾ? ನನಗೇನು ಗೊತ್ತಪ್ಪ ಇದು? ನನಗೇನು ಗೊತ್ತಿದೆ? ನಂಗೆ ಗೊತ್ತಿಲ್ಲ, ಕೊಡ್ತಿದ್ರಿ ನೀವು. ನಾ ಯಾವ ರೂಲ್ಸ್ ಓದ್ಕೊಂಡು ಹೋದ್ಲಾಗ್ರೆ ನೀವು ಮಾಡೋದೆಲ್ಲ ಸರಿ. ಕೊಡಿ, ಸರ್ವಿಸ್ ರೋಡ್ ಇಲ್ಲ ಅಂತ ಕೊಡಪ್ಪ ನನಗೆ. ಅದ್ಯಾಕೆ ಅವ್ರು ಓದ್ತಾರೆ ಇಂಗ್ಲೀಷ? ಬೇಡ ನಮ್ಗೆ, ಕನ್ನಡದಲ್ಲಿ ಇರ್ಬೇಕು. ನಮಗೆ ಕನ್ನಡದಲ್ಲಿ ಇರ್ಬೇಕು. ಈಗ ಹೊಡ್ರಿ ಬೆಂಕಿ ಬಡ್ಡಿದ್ಕ, ಬೆಂಕಿ ಆಗಿ ಬೆಂಕಿ ಹಾಕಿದ್ಕ ಹೊಡ್ರಿ ಬೆಂಕಿನ, ಹೊಡ್ರಿ ಬೆಂಕಿ ಹಸ್ಯ ಹೊಡ್ರಿ ಇಲ್ಲಿ ಬೆಂಕಿ ಹೊಡ್ರಿ, ಬೆಂಕಿನ ಹೊಡ್ರಿ, ತಗೊಳಪ್ಪ ಫೋಟೋ ಕೊಡಿ, ಹೊಡ್ರಿ, ನಿಂತ್ಕೊಳ್ಳಿ.